ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಮರೆತೂ ಸಹ ಈ 5 ಜನರನ್ನ ನಿದ್ರೆಯಿಂದ ಎಬ್ಬಿಸಬೇಡಿ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಈ 5 ಜನರ ನಿದ್ರೆಯನ್ನ ಕೆಡಿಸಬಾರದು ಎಂದು ಹೇಳಿದ್ದಾರೆ. ಇವರ ನಿದ್ರೆಯನ್ನು ನಾವು ಕೆಡಿಸುವುದರಿಂದ ಅದು ನಮ್ಮ ಜೀವದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರಬಹುದು. ಇದು ನಮ್ಮ ಜೀವನಕ್ಕೆ ಆಪತ್ತನ್ನ ತಂದೊಡ್ಡಬಹುದು ಎಂದು ಚಾಣಕ್ಯರು ಹೇಳಿದ್ದಾರೆ. ಚಾಣಕ್ಯರ ಪ್ರಕಾರ ಆ 5 ಜನರು ಯಾರು, ನಾವು ಯಾರ ನಿದ್ರೆಯನ್ನ ಹಾಳು ಮಾಡಬಾರದು ಎನ್ನುವ ವಿಷಯವನ್ನ ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿಯೊಬ್ಬ ವ್ಯಕ್ತಿಗೂ ನಿದ್ರೆ ತುಂಬಾನೇ ಮುಖ್ಯ. ರಾತ್ರಿ ಸರಿಯಾಗಿ ನಿದ್ರೆ ಮಾಡಿದರೆ ಮಾತ್ರ ದಿನವೆಲ್ಲವೂ ಸುಂದರವಾಗಿರುತ್ತದೆ. ಒಬ್ಬ ವ್ಯಕ್ತಿಗೆ ಎಷ್ಟು ಪ್ರಮಾಣದ ನಿದ್ರೆ ಅವಶ್ಯಕವಾಗಿರುತ್ತದೆಯೋ ಅಷ್ಟು ನಿದ್ರೆಯನ್ನ ಆ ವ್ಯಕ್ತಿ ಮಾಡದೇ ಇದ್ದಾಗ ಅವನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಒತ್ತಡ, ಖಿನ್ನತೆಗಳಂತಹ ಸಮಸ್ಯೆಗಳು ಅವರನ್ನ ಬೆಂಬಿಡದೆ ಕಾಡುತ್ತವೆ. ಇದಕ್ಕೆ ಅನುಗುಣವಾಗಿ ಆಚಾರ್ಯ ಚಾಣಕ್ಯರು ಇಂತಹ ವ್ಯಕ್ತಿಗಳ ನಿದ್ರೆಯನ್ನ ಹಾಳು ಮಾಡಬಾರದು, ಇವರ ನಿದ್ರೆಗೆ ಭಂಗ ತರಬಾರದು ಎಂದು ಹೇಳಿದ್ದಾರೆ. ಚಾಣಕ್ಯರ ಪ್ರಕಾರ ನಾವು ಯಾರ ನಿದ್ರೆಯನ್ನ ಹಾಳು ಮಾಡಬಾರದು ಗೊತ್ತೇ? ಮೊದಲನೆಯದಾಗಿ ಹಾವಿನ ನಿದ್ರೆ. ಚಾಣಕ್ಯರ ಪ್ರಕಾರ ನಾವು ಹಾವಿನ ನಿದ್ರೆಗೆ ಎಂದಿಗೂ ಸಹ ಧಕ್ಕೆಯನ್ನುಂಟು ಮಾಡಬಾರದು. ನಿದ್ರಿಸುತ್ತಿರುವ ಹಾವನ್ನು ನಾವು ಎಚ್ಚರಿಸಲು ಹೋದರೆ ಅದು ತಕ್ಷಣವೇ ನಮ್ಮನ್ನ ಕಚ್ಚಿಬಿಡುವ ಸಾಧ್ಯತೆಗಳಿದೆ. ಇಂತಹ ಪರಿಸ್ಥಿತಿಯಲ್ಲಿ ಮಲಗಿರುವ ಹಾವು ಕಂಡರೆ ನೀವು ಅಲ್ಲಿಂದ ಸದ್ದಿಲ್ಲದೆ ಹೋಗಿಬಿಡಿ, ನಿಮ್ಮ ಪಾಡಿಗೆ ನೀವು ಹೋಗಿಬಿಡಿ. ಇದರಿಂದ ನೀವು ಒಂದು ದೊಡ್ಡ ಸಮಸ್ಯೆಯಿಂದ ಪಾರಾಗಬಹುದು. ಎರಡನೆಯದಾಗಿ ಮಗು ಮತ್ತು ರಾಜನ ನಿದ್ರೆಗೆ ಭಂಗ ತರಬಾರದು. ನೀವು ರಾಜನ ನಿದ್ರೆಗೆ ಅಡ್ಡಿಪಡಿಸಿದರೆ ಅವನು ನಿಮಗೆ ಮರಣದಂಡನೆಯನ್ನ ವಿಧಿಸಬಹುದು ಮತ್ತು ನೀವು ಮಗುವಿನ ನಿದ್ರೆಗೆ ಅಡ್ಡಪಡಿಸಿದರೆ ಆ ಮಗು ನಿಮಗೆ ಕಿರುಕುಳವನ್ನು ನೀಡಬಹುದು. ಹಾಗಾಗಿ ಇವರಿಬ್ಬರು ಮಲಗಿದ್ದಾಗ ನೀವು ಅವರನ್ನ ಎಬ್ಬಿಸಲು ಹೋಗದಿರಿ. ಇದರಿಂದ ಸ್ವತಃ ನೀವೇ ಸಮಸ್ಯೆಯನ್ನ ಮೈಮೇಲೆ ತಂದುಕೊಂಡಂತಾಗುತ್ತದೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಮೂರನೆಯದಾಗಿ ಹುಲಿಯ ನಿದ್ರೆ. ಪ್ರಾಣಿಗಳಲ್ಲಿ ಹುಲಿಯನ್ನ ಅತ್ಯಂತ ಭಯಾನಕ ಘೋರ ಪ್ರಾಣಿ ಎಂದು ಗುರುತಿಸಲಾಗಿದೆ. ಅಂತಹ ಹಿಂಸಾತ್ಮಕ ಶಕ್ತಿಯನ್ನು ಹೊಂದಿರುವ ಹುಲಿಯ ನಿದ್ರೆಯನ್ನ ಹಾಳು ಮಾಡುವುದು ಎಂದರೆ ನಿಮ್ಮ ಸಾವನ್ನ ನೀವೇ ಆಹ್ವಾನಿಸಿದ್ದೀರಿ ಎಂದರ್ಥ. ನೀವು ಹುಲಿಯ ನಿದ್ರೆಯನ್ನ ಹಾಳು ಮಾಡುವುದರಿಂದ ಅದು ನಿಮ್ಮ ಮೇಲೆ ದಾಳಿ ಮಾಡಬಹುದು ಹಾಗೂ ನಿಮ್ಮ ಪ್ರಾಣಕ್ಕೆ ಆಪತ್ತು ತರಬಹುದು. ನಾಲ್ಕನೆಯದಾಗಿ ಹಂದಿಯ ನಿದ್ರೆ. ಇದಲ್ಲದೆ ಹಂದಿಯ ನಿದ್ರೆ ಕೆಡಿಸಬೇಡಿ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಅವುಗಳು ನಿದ್ರೆಯಿಂದ ಇದ್ದಕ್ಕಿದ್ದಂತೆ ಎದ್ದ ನಂತರ ಈ 3 ಪ್ರಾಣಿ ಕೂಡ ನಿಮ್ಮನ್ನು ತೊಂದರೆಗೆ ಸಿಲುಕಿಸಬಹುದು. ಹಂದಿಯ ನಿದ್ರೆಯನ್ನು ನೀವು ಎಂದಿಗೂ ಸಹ ಕೆಡಿಸಲು ಹೋಗದಿರಿ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಐದನೆಯದಾಗಿ, ಮೂರ್ಖ ಮತ್ತು ನಾಯಿಯ ನಿದ್ರೆ. ಒಬ್ಬ ಮೂರ್ಖನ ಅಥವಾ ಬೇರೆಯವರ ಮುದ್ದಿನ ನಾಯಿಯ ನಿದ್ರೆಯನ್ನ ಎಂದಿಗೂ ಸಹ ಭಂಗಗೊಳಿಸಬಾರದು. ಅವರ ನಿದ್ರೆಗೆ ಅಡ್ಡಪಡಿಸುವ ಮೂಲಕ ನೀವು ಸಮಸ್ಯೆಗಳನ್ನ ತಂದುಕೊಳ್ಳುವಿರಿ. ಮೂರ್ಖನ ನಿದ್ರೆಯನ್ನ ಹಾಳು ಮಾಡುವುದರಿಂದ ಅವನು ನೀವೇಕೆ ಅವನ ನಿದ್ರೆಯನ್ನ ಹಾಳು ಮಾಡಿದ್ದೀರಿ ಎಂಬುದನ್ನು ಅವನು ಅರ್ಥ ಮಾಡಿಕೊಳ್ಳಲಾರ. ಹಾಗೂ ನಾಯಿಯ ನಿದ್ರೆಯನ್ನು ನೀವು ಭಂಗಪಡಿಸಿದರೆ ಅದು ನಿಮಗೆ ಕೋಪದಲ್ಲಿ ಹಾನಿ ಮಾಡುವ ಸಂಭವ ಹೆಚ್ಚಾಗಿರುತ್ತದೆ. ಆದ್ದರಿಂದ ಇವುಗಳ ನಿದ್ರೆಯನ್ನ ಭಂಗಗೊಳಿಸಬಾರದು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಹೇಳಿದ್ದಾರೆ.